ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, basic to advance fundamental analysis 10ನೇ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು Profit and Loss Statement ಯಾವ ಥರ ನೋಡೋದಂತ ಅದ್ರ ಬಗ್ಗೆ ಡೀಟೇಲ್ದಾಗ ಕಲಿಯೋಣ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ನೋಡೋಕ್ಕಿಂತ ಮೊದಲು ನಾನು ಹಿಂದಿನ ವಿಡಿಯೋಗಳನ್ನು ನೋಡಿರ್ಕ್ಲೇ ಇದ್ರೆ ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಕರೆಕ್ಟ್ fundamental analysis ಬಗ್ಗೆ ಭಾಳ ಸರಳವಾಗಿ ಗೊತ್ತಾಗ್ತೈತಿ. ಆ ವಿಡಿಯೋಗಳು ನೋಡೋದಿದ್ರೆ ಇಲ್ಲಿ I button ಅಥವಾ ಡಿಸ್ಕ್ರಿಪ್ಷನ್ನಾಗ ಆ ವಿಡಿಯೋಗಳದ್ದು ಪ್ಲೇಲಿಸ್ಟದ ಲಿಂಕ್ ಕೊಟ್ಟೇನಿ. ಆ ಲಿಂಕ್ ಮುಖಾಂತರ ನೀವು ಎಲ್ಲ ವಿಡಿಯೋಗಳನ್ನು ನೋಡ್ಬೋದಾ. ಎಲ್ಲ ವಿಡಿಯೋಗಳು ಫ್ರೀನಾಗನ ಇದಾವ, ಅದು ನಿಮ್ದು ತಲೆ ಇರಲಿ. ಈಗ ಬರೀ ವೀಕ್ಷಕರೇ, Profit and Loss Statement ಬಗ್ಗೆ ಕಲಿಯೋಣ. ನೋಡ್ರಿ, ಇಲ್ಲಿ ನಾ screener.inನಾಗ ಟಾಟಾ ಮೋಟರ್ಸ್ದ ಎಲ್ಲ fundamental analysis ಓಪನ್ ಮಾಡ್ಕೊಂಡೇನಿ. ಫಸ್ಟ್ ನಾವು ವೀಕ್ಷಕರೇ ಒಂದನೇ ವಿಡಿಯೋಗಳನ್ನಾಗ ಏನು ಕಲ್ತು ಅಂತಂದ್ರೆ ಇವೆಲ್ಲ ರೇಷಿಯೋಗಳ ಬಗ್ಗೆ ಕಲ್ತು ರೀ. ಮತ್ತು ವೀಕ್ಷಕರೇ, ಈ ಚಾರ್ಟ್ ಬಗ್ಗೆ ಕಲ್ತು, ಇಲ್ಲಿ PE ರೇಷಿಯೋನ ಯಾವ ಥರ ಕಂಪೇರ್ ಮಾಡೋದ, ಮೀಡಿಯನ್ ಪಿ ಅಂದ್ರೆ ಏನಂತ ಎಲ್ಲ ಡೀಟೇಲ್ದಾಗ ಕಲ್ತು. ಮತ್ತು ವೀಕ್ಷಕರೇ, ಇಲ್ಲಿ ಪಿಯರ್ಸ್ ಬಗ್ಗೆ ಕಲ್ತು, ಯಾವ ಸೆಕ್ಟರ್ನಾಗ, ಈಗ ಎಕ್ಸಾಂಪಲ್ ಆಟೋಮೊಬೈಲ್ ಸೆಕ್ಟರ್ನಾಗ ಅವೆಲ್ಲ ಆಟೋಮೊಬೈಲ್ ಸೆಕ್ಟರ್ದು ಎಲ್ಲ ಕಂಪ್ನಿಗಳು ಬರ್ತಾವೆ. ಇಲ್ಲಿ ನಾವು ಕಂಪೇರ್ ಮಾಡಿದ್ದು ರೀ, ROE ಆಗಲಿ PE ratio ಆಗಲಿ ಎಲ್ಲ ಡೀಟೇಲ್ದಾಗ ಎಲ್ಲ ಹಿಂದಿನ ವಿಡಿಯೋಗಳನ್ನಾಗ ಕಲ್ತು. ಈಗ ವೀಕ್ಷಕರೇ, ನಾವು Profit and Loss Statement ಬಗ್ಗೆ ಕಲಿಯೋಣ. ಇದು ಕ್ವಾರ್ಟರ್ಸ್ ಏನಂತ ಏನೈತ್ಲ ರೀ ವೀಕ್ಷಕರೇ, ಇದು ಸೇಮ್ Profit and Loss Statement ನ್ನು ಇಲ್ಲಿ ಕ್ವಾರ್ಟರ್ ವೈಸ್ ಕೊಟ್ಟಿರ್ತಾರ, ಇಲ್ಲಿ ವೀಕ್ಷಕರೇ ಇಯರ್ ಆನ್ ಇಯರ್ ಕೊಟ್ಟಿರ್ತಾರ. ಆದಷ್ಟು ವೀಕ್ಷಕರೇ ಫರಕ. ಈಗ ಬರೀ ನಾವು Profit and Loss Statement ನ್ನು ನೋಡೋಣ. ನೋಡ್ರಿ ವೀಕ್ಷಕರೇ, ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ Profit and Loss Statement ನೋಡೋಕ್ಕಿಂತ ಮೊದಲು ಇದು ಸ್ಟ್ಯಾಂಡ್ ಅಲೋನ್ ಮತ್ತು ಕನ್ಸಲ್ಟ್ರೇಷನ್ ಅಂತ ಇರ್ತೈತಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಯಾವಾಗನೂ ನೋಡ್ಬೇಕ್ರಿ ವೀಕ್ಷಕರೇ, ಸ್ಟ್ಯಾಂಡ್ ಅಲೋನ್ ಫಿಗರ್ ಐತೋ ಕನ್ಸಲ್ಟ್ರೇಷನ್ ಫಿಗರ್ ಐತೋ. ಸ್ಟ್ಯಾಂಡ್ ಅಲೋನ ಕನ್ಸಲ್ಟ್ರೇಷನ್ ಅಂದ್ರೆ ಏನಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಸ್ಟ್ಯಾಂಡ್ ಅಲೋನ್ ಅಂತಂದ್ರೆ ಈಗ ಇದು ಟಾಟಾ ಮೋಟರ್ಸ್ ಕಂಪ್ನಿ ಐತಿ. ಟಾಟಾ ಮೋಟರ್ಸ್ದ ಮೇನ್ ಬಿಸ್ನೆಸ್ದಿಂದ ಏನು ರೆವೆನ್ಯೂ ಬರ್ತೈತಲ್ಲ ರೀ, ಅದು ನಮ್ಗೆ ಸ್ಟ್ಯಾಂಡ್ ಅಲೋನ್ ಹೇಳ್ತೈತಿ. ಮತ್ತು ವೀಕ್ಷಕರೇ, ಕನ್ಸಲ್ಟ್ರೇಷನ್ ಅಂತಂದ್ರೆ ಟಾಟಾ ಮೋಟರ್ಸ್ದ ಮತ್ತು ಹಲವಾರು ಬಿಸ್ನೆಸ್ಗಳು ಇರ್ತಾವ. ಅನ್ನಾನ ಟೋಟಲ್ ಓವರ್ ಆಲ್ ಟಾಟಾ ಮೋಟರ್ಸ್ದ ಎಲ್ಲ ಬಿಸ್ನೆಸ್ದಿಂದ ಎಷ್ಟು ರೊಕ್ಕ ಬಂದು ಅಂತ ನಮ್ಗೆ ಕನ್ಸೋಲಿಡೇಟೆಡ್ ಫಿಗರ್ಸ್ನಾಗ ಗುರ್ತಾಗ್ತೈತಿ. ಅನಾನ ವೀಕ್ಷಕರೇ, ಯಾವಾಗನೂ ಸಾಮಾನ್ಯವಾಗಿ ಎಲ್ಲ ಇನ್ವೆಸ್ಟರ್ಸ್ ಕನ್ಸೋಲಿಡೇಟೆಡ್ ಫಿಗರ್ಸನ್ನು ನೋಡ್ತಾರೆ. ಅನಾನ ಇಲ್ಲಿ ಯಾವಾಗನೂ ನೀವು ಕನ್ಸಾಲಿಡೇಟೆಡ್ ಅಂತ ಸೆಲೆಕ್ಟ್ ಮಾಡ್ಬೇಕಾ. ನೋಡ್ರಿ, ಇಲ್ಲಿ ಒತ್ತಿಕ್ರೆ ಸ್ಟ್ಯಾಂಡ್ ಅಲೋನ್ ಆಗ್ತೈತಿ. ಸ್ಟ್ಯಾಂಡ್ ಅಲೋನ್ನಾಗ ನೋಡ್ಬೋದಾ ಟಾಟಾ ಮೋಟರ್ಸದ ವೀಕ್ಷಕರೇ ಪ್ರಾಫಿಟ್ ಈ ವರ್ಷ ಮಾರ್ಚ್ 2020ನಾಗ ನೋಡ್ಬೋದಾ 5,452 ಕೋಟಿ ಅಷ್ಟೇ ಬಂದೈತಿ. ಅದ ನೀವು ಇಲ್ಲಿ ವ್ಯೂ ಆನ್ ಕನ್ಸಾಲಿಡೇಟೆಡ್ ಒತ್ತಿಕಿರಿ ಅಂತಂದ್ರೆ ವೀಕ್ಷಕರೇ ನೋಡ್ಬೋದು ಇಲ್ಲಿ ಎಷ್ಟಾತ್ರಿ, ಒಮ್ಮೆ 5,000 ಕೋಟಿ ಇದ್ದಿದ್ದ 28,000 ಕೋಟಿಗಿಂತಲೇ ಹೆಚ್ಚಾತ. ಯಾಕಂತಂದ್ರೆ ವೀಕ್ಷಕರೇ, ಕನ್ಸಾಲಿಡೇಟೆಡ್ನಾಗ ಟಾಟಾ ಮೋಟರ್ಸ್ ನಾವು ಫಿಗರ್ ನೋಡ್ರೆ ನಮ್ಗೆ ಜಾಗ್ವಾರ್, ಲ್ಯಾಂಡ್ ರೋವರ್ ಅವ್ರದ್ದು ಏನೇನು ಕಾರ್ಗಳಿದಾವ ಅತ್ರದ್ದು ವೀಕ್ಷಕರೇ ನಂಬರ್ಸ್ ಕಾಣ್ತಾವ. ಬಟ್ ಸ್ಟ್ಯಾಂಡ್ ಅಲೋನ್ನಾಗ ಮೇನ್ ವೀಕ್ಷಕರೇ ಏನು ಟಾಟಾ ಮೋಟರ್ಸ್ ನಮ್ಮ ದೇಶನಾಗ ಸಣ್ಣ ಬಿಸ್ನೆಸ್ ಐತಿ ಅದ್ರದ್ದು ಅಷ್ಟೇ ತೋರಿಸ್ತಾವ. ಬಟ್ ನಾವು ಟಾಟಾ ಮೋಟರ್ಸ್ನಾಗ ಹೂಡಿಕೆ ಮಾಡತ್ತೇವೆ ಅಂತಂದ್ರೆ ಎಲ್ಲಾನ ನೋಡ್ಬೇಕಾಗ್ತೈತಿ. ನಾನು ಯಾವಾಗನು ವೀಕ್ಷಕರೇ ಕನ್ಸಾಲಿಡೇಟೆಡ್ ಫಿಗರ್ಸ್ ಅಂತ ಇಲ್ಲಿ ಬರ್ದಿರ್ಬೇಕು. ಇಲ್ಲಿ ಬರ್ದಿರ್ಕ್ಲೆ ಐತಂತಂದ್ರೆ ಇಲ್ಲಿ ಒತ್ತಕ್ರಿ. ಈಗ ನೋಡ್ರಿ ಸ್ಟ್ಯಾಂಡ್ ಅಲೋನ್ಗೆ ಹೋತ, ಇಲ್ಲಿ ಮತ್ತೆ ಇಲ್ಲಿ ಕನ್ಸಾಲಿಡೇಟೆಡ್ ಒತ್ತಕ್ರಿ ಅಂದ್ರೆ ಇಲ್ಲಿ ಕನ್ಸಾಲಿಡೇಟೆಡ್ ಫಿಗರ್ಸ್ನಾಗ ಬಂತ. ಮತ್ತು ಇದೆಲ್ಲ ಫಿಗರ್ ವೀಕ್ಷಕರೇ ಕರೋಡ್ನಾಗ ಇದಾವ, ಕೋಟಿನಾಗ ಇದಾವ, ಇಲ್ಲಿ ಕೊಟ್ಟಾರ, ಅದು ನಿಮ್ದು ತಲೆಯಾಗಿರ್ಬೇಕಾ. ಈಗ ಬರೀ ವೀಕ್ಷಕರೇ Profit and Loss Statement ನ್ನು ನೋಡೋಣ.
ನೋಡ್ರಿ ವೀಕ್ಷಕರೇ, ಒಂದನೇದು ಫಸ್ಟ್ ಏನಿರ್ತೈತೆ ಅಂತಂದ್ರೆ ಸೇಲ್ಸ್ ಇರ್ತೈತಿ. ನೋಡ್ಬೋದಾ, ಮಾರ್ಚ್ 2014ರಿಂದ ಮಾರ್ಚ್ 2025 ತಗೊಂಟಾರ. ಕಂಟಿನ್ಯೂ ಟಾಟಾ ಮೋಟರ್ಸ್ದ ಅಥವಾ ಯಾವ ಕಂಪ್ನಿ ತೊಗೋತೀರಿ ಆ ಕಂಪ್ನಿದ ಸೇಲ್ಸ್ ಇರಾತವೋ ನೋಡ್ಬೇಕು. ಕನ್ಸಿಸ್ಟೆನ್ಸಿವಾಗಿ ಕಂಟಿನ್ಯೂ ಒಂದು ಕಂಪ್ನಿದ ಸೇಲ್ಸ್ ಇರ್ಕೊಂತ ಹೋತಂತ ತಿಳ್ಕೊರಿ ಅಂದ್ರೆ ವೀಕ್ಷಕರೇ ಆ ಕಂಪ್ನಿ ಚಲೋ ಅಂತ ನಾವು ಅಂತೀವಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ ಸೇಲ್ಸ್ ಬಗ್ಗೆ. ಈಗ ಎಕ್ಸ್ಪೆನ್ಸಸ್ ಅಂತಂದ್ರೆ ಖರ್ಚು. ಕಂಪ್ನಿದ ವೀಕ್ಷಕರೇ ಸೇಲ್ಸ್ ಜೊತೆ ಜೊತೆಗನ ಖರ್ಚನ್ನು ಹೆಚ್ಚಾಗತ್ತೈತೆ ಅಂತಂದ್ರೆ ಅದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್. ಬಟ್ ವೀಕ್ಷಕರೇ ಚಲೋ ಕಂಪ್ನಿ ಯಾವ ಥರ ಅಂತೀವಂತಂದ್ರೆ ಸೇಲ್ಸ್ ರೀ ಕಂಟಿನ್ಯೂ ಹೆಚ್ಚಾಗ್ತೈತಿ, ಬಟ್ ಎಕ್ಸ್ಪೆನ್ಸಸ್ ಮೊದಲು ಎಷ್ಟಿತ್ತು ಅಷ್ಟೇ ಐತಿ ಅಥವಾ ಹೆಚ್ಚನಾಗಿಲ್ಲ ಕಡಿಮೆ ಆತ ಅಥವಾ ಸ್ವಲ್ಪ ಏನ್ರ ಹೆಚ್ಚಾತಂತಂದ್ರೆ ವೀಕ್ಷಕರೇ ಚಲೋ. ಬಟ್ ಎಕ್ಸ್ಪೆನ್ಸಸ್ ಅಥವಾ ಖರ್ಚನ್ನು ಹೆಚ್ಚಾಗತೈತಿ, ಅದ್ರ ಜೊತೆ ಜೊತೆಗೆ ಸೇಲ್ಸು ಹೆಚ್ಚಾಗತೈತಿ ಅಂತಂದ್ರೆ ಅಂಥ ಕಂಪ್ನಿ ವೀಕ್ಷಕರೇ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಅನಾನ ವೀಕ್ಷಕರೇ ಯಾವಾಗನೂ ಎಕ್ಸ್ಪೆನ್ಸಸ್ ಕಡಿಮೆ ಹಾಕೊಂತ ಹೋಗ್ಬೇಕು, ಸೇಲ್ಸ ಹೆಚ್ಚು ಹಾಕೊಂತ ಹೋಗ್ಬೇಕ್ರಿ, ಎಕ್ಸ್ಪೆನ್ಸಸ್ ಕಡಿಮೆ ಹಾಕೊಂತ ಹೋಗ್ಬೇಕು. ಇದು ನಿಮ್ದು ತಲೆಯಾಗಿರಲಿ. ಕಡಿಮೆ ಆಗಲಿಲ್ಲ ಸ್ವಲ್ಪ ಹೆಚ್ಚಾದ್ರೂ ನಡಿತೈತಿ. ಈಗ ಟಾಟಾ ಮೋಟರ್ಸದ್ ನೋಡ್ಬೋದ, 3,84,479 ಕೋಟಿ ವೀಕ್ಷಕರೇ ಬಂದೈತಿ ಈ ಸಲ ಎಕ್ಸ್ಪೆನ್ಸಸ್. ಹೋದ ಸಲ ವೀಕ್ಷಕರೇ ಸ್ವಲ್ಪ ಕಡಿಮೆ ಇತ್ತು, ಸ್ವಲ್ಪ ಏರೈತಿ ಅಂದ್ರೂ ವೀಕ್ಷಕರೇ ಅಷ್ಟು ನಡಿತೈತಿ. ಬಟ್ ಕಡಿಮೆ ಆಗಿದ್ರೆ ಅದು ಬೆಸ್ಟ್. ಎಕ್ಸ್ಪೆನ್ಸಸ್ ಕಡಿಮೆ ಆಗ್ಬೇಕು, ಸೇಲ್ಸ್ ಹೆಚ್ಚಾಗಬೇಕು. ಈ ವೀಕ್ಷಕರೇ next operating profit. Operating profit ಅಂತಂದ್ರೆ ವೀಕ್ಷಕರೇ ಕಂಪ್ನಿದ ಮೇನ್ ಬಿಸ್ನೆಸ್ಲೇ ಎಷ್ಟು ರೊಕ್ಕ ಬರತೈತಂತ ಆಪ್ರೇಟಿಂಗ್ ಪ್ರಾಫಿಟ್ ಹೇಳ್ತೈತಿ. ಆಪ್ರೇಟಿಂಗ್ ಪ್ರಾಫಿಟ್ ಅಂತಂದ್ರೆ ವೀಕ್ಷಕರೇ ಮೇನ್ ಆಪ್ರೇಷನ್ಲೇ ಕಂಪ್ನಿದ ಮೇನ್ ಆಪ್ರೇಷನ್ಲೇ ಎಷ್ಟು ರೊಕ್ಕ ಗಳಿಸತೈತೆ ಅಂತ ನಮ್ಗೆ ಗೊತ್ತಾಗ್ತೈತಿ. ಈಗ ಟಾಟಾ ಮೋಟರ್ಸ್ ಏನು ಮಾಡ್ತೈತಿ, ಕಾರ್ಗಳನ್ನು ಟ್ರಕ್ಗಳನ್ನು ಎಲ್ಲ ವೀಕ್ಷಕರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಬಟ್ ಟಾಟಾ ಮೋಟರ್ಸ್ ಅದಷ್ಟ ಮಾಡಂಗಿಲ್ಲ, ಅದ್ರ ಜೊತೆ ಜೊತೆಗೆ ಒಂದೊಂದು ಕಡೆ ಎಲ್ಲೆಲ್ಲರ ಹೂಡಿಕೆನೂ ಮಾಡಿರ್ತೈತಿ, ಇನ್ವೆಸ್ಟ್ಮೆಂಟು ಮಾಡಿರ್ತೈತಿ ಆ ಕಂಪ್ನಿ. ಅನಾನ ವೀಕ್ಷಕರೇ ನಾವು ಟಾಟಾ ಮೋಟರ್ಸ್ ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿತ್ತಂತ ಅದು ನೋಡಿ ಆ ಕಂಪ್ನಿನ ಹೂಡಿಕೆ ಮಾಡಿರಂಗಿಲ್ಲ. ಟಾಟಾ ಮೋಟರ್ಸ್ದ ಕಾರ್ ಟ್ರಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಂತ ಹೂಡಿಕೆ ಮಾಡಿರ್ತೇವೆ. ಅನಾನ ವೀಕ್ಷಕರೇ ಆ ಮೇನ್ ಬಿಸ್ನೆಸ್ಲೇ ಎಷ್ಟು ರೊಕ್ಕ ಗಳಿಸತೈತಂತ ನಮ್ಗೆ ಆಪ್ರೇಟಿಂಗ್ ಪ್ರಾಫಿಟ್ ಹೇಳ್ತೈತಿ. ಅನಾನ ಯಾವುದು ಕಂಪ್ನಿದ ಆಪ್ರೇಟಿಂಗ್ ಪ್ರಾಫಿಟ್ ಚಲೋ ಇರ್ಬೇಕು ಮತ್ತು ಹೆಚ್ಚಾಕೊಂತಾನೆ ಇರ್ಬೇಕು. ಅನಾನ ಆಪ್ರೇಟಿಂಗ್ ಪ್ರಾಫಿಟ್ ಹೆಚ್ಚಾಗತೈತಿ ಅಂತ ನೋಡ್ಬೇಕು. ಅದು ನೋಡಲಿಲ್ಲ ಅಂತನೂ ವೀಕ್ಷಕರೇ ಇಲ್ಲಿ ಕೆಳಗೆ OPM margin ಅಂತ ಇರ್ತೈತಿ, ಆಪ್ರೇಟಿಂಗ್ ಪ್ರಾಫಿಟ್ ಮಾರ್ಜಿನ. ಆ ವೀಕ್ಷಕರೇ ಹೆಚ್ಚಾಗತೈತೇನಿಲ್ಲ ಅಂತ ನೋಡ್ಬೇಕು. ನೋಡ್ಬೋದು ವೀಕ್ಷಕರೇ, ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಆಗತೈತಿ. ಆಟೋಮೊಬೈಲ್ ಸೆಕ್ಟರ್ನಾಗ ಇದೇ ಥರ ಇರ್ತೈತಿ ವೀಕ್ಷಕರೇ, ಹೆಚ್ಚು ಪ್ರಾಫಿಟ್ ಮಾರ್ಜಿನ್ ಇರಂಗಿಲ್ಲ. ಅಂದ್ರೂ ನೋಡ್ಬೋದು ನೀವು ಮಾರ್ಚ್ 2022-23 ಪ್ರಕಾರ ನೋಡ್ರೆ 9% ಇತ್ತ. ಈ ವೀಕ್ಷಕರೇ ಚಲೋ ಐತೆ ಮತ್ತು 13%ಗೆ. ಮತ್ತು ವೀಕ್ಷಕರೇ ಅಲ್ಲೇ ಫಿಕ್ಸ್ ಆಗಿಬಿಟ್ಟೈತೆ 13%ಗೆ. ಇದು ಚಲೋ ಸಂಕೇತ ಅನ್ಬೋದು. ಯಾಕಂತಂದ್ರೆ ಆಟೋಮೊಬೈಲ್ ಸೆಕ್ಟರ್ನಾಗ ವೀಕ್ಷಕರೇ ಭಾಳ ಹೂಡಿಕೆ ಮಾಡ್ಬೇಕಾಗ್ತೈತಿ, ಭಾಳ ರೊಕ್ಕದ ಅವಶ್ಯಕತೆ ಇರ್ತೈತಿ, ವರ್ಷ ಒಂದು ಕಾರ್ ಬಿಡಬೇಕಾಗ್ತೈತಿ. ಅನ್ನಾನ ಇವ್ರದ ಪ್ರಾಫಿಟ್ ಮೊದ್ಲನ ಕಡಿಮೆನೇ ಇರ್ತೈತಿ. ಅದ ಪರಿಣಾಮ ನಮಗೆ ಇಲ್ಲಿ ಆಪ್ರೇಟಿಂಗ್ ಪ್ರಾಫಿಟ್ ಮಾರ್ಜಿನ್ನಾಗನು ಕಾಣ್ತೈತಿ. ಮತ್ತು ವೀಕ್ಷಕರೇ ನೆಕ್ಸ್ಟ್ ಏನಂತಂದ್ರೆ ಅದರ್ಸ್ ಇನ್ಕಮ್. ಅದರ್ಸ್ ಇನ್ಕಮ್ ಅಂತಂದ್ರೆ ನಾನು ನಿಮಗೆ ಹೇಳಿದ್ನೆ, ಒಂದು ಕಂಪ್ನಿ ಯಾವಾಗನೂ ಅದ್ರದ್ದು ಮೇನ್ ಬಿಸ್ನೆಸ್ ಬಿಟ್ಟು ಮತ್ತು ಬೇರೆ ಕಡೆ ಹೂಡಿಕೆನೂ ಮಾಡ್ತಿರ್ತೈತಿ, ಅದು ಮಾಡ್ತಿರ್ತೈತಿ. ಅದೆಲ್ಲ ವೀಕ್ಷಕರೇ ನಮಗೆ ಅದರ್ಸ್ ಬಿಸ್ನೆಸ್ನಾಗ ನಾವು ನೋಡ್ತೇವೆ.
ಅದರ್ಸ್ ಬಿಸ್ನೆಸ್ ಖರೆ ಅಂದ್ರೆ ಯಾರು ಹೆಚ್ಚು ಇನ್ವೆಸ್ಟರ್ಸ್ ನೋಡಂಗಿಲ್ಲ, ಬಟ್ ಅದರ್ಸ್ ಇನ್ಕಮನ್ನು ವೀಕ್ಷಕರೇ ಕಂಟಿನ್ಯೂ ಹೆಚ್ಚು ಹಾಕೋಂತ ಹೋದ್ರೆ ಬೆಸ್ಟನ ಅಂತ ನಾವು ಅಂತೀವಿ. ಮತ್ತು ವೀಕ್ಷಕರೇ, ಇದು ಇಂಟ್ರೆಸ್ಟ್. ಕಂಪ್ನಿ ಮ್ಯಾಗ ಸಾಲ ಇರ್ತೈತಿ. ಅನಾನ ಕಂಪ್ನಿ ವೀಕ್ಷಕರೇ ಸಾಲಕ್ಕೆ ಇಂಟ್ರೆಸ್ಟ್ ಎಷ್ಟು ತುಂಬತೈತಿ ವರ್ಷ ಅಂತ ನಮ್ಗೆ ಇಂಟ್ರೆಸ್ಟ್ ಹೇಳ್ತೈತಿ, ಅದು ನೋಡ್ಬೇಕು. ಮೇನ್ ಏನಂತಂದ್ರೆ ವೀಕ್ಷಕರೇ ಇಂಟ್ರೆಸ್ಟ್ ಕಡಿಮೆ ಹಾಕ್ಕೊಂತ ಹೋಗ್ಬೇಕಾ ಅಥವಾ ಸಾಲ ಇಲ್ದಿದ್ದ ಕಂಪ್ನಿಯನ್ನ ತೊಗೋಬೇಕಾ. ಬಟ್ ಮೇನ್ ಏನು ನೋಡ್ಬೇಕಂತಂದ್ರೆ ಎಂಥ ಕೆಟ್ಟ ಅಂತ ಕೆಟ್ಟ ಕಂಪ್ನಿನ ತೊಗೊಂಡ್ರೆ ಪರವಾಗಿಲ್ಲ ಹೆಚ್ಚು ಸಾಲ ಇದ್ದಿದ್ದ. ಬಟ್ ಮೇನ್ ಏನು ನೋಡ್ಬೇಕಾ ಈಗ ಹೇಳ್ತೇನೆ ನೋಡ್ರಿ, ಇಂಟ್ರೆಸ್ಟ್ ನೋಡ್ಬೇಕಾ. ನೋಡ್ಬೋದು ವೀಕ್ಷಕರೇ, ಟಾಟಾ ಮೋಟರ್ಸ್ದು ಇಂಟ್ರೆಸ್ಟ್ ವರ್ಷ ಎಷ್ಟು ತುಂಬ್ತಾರಂತಂದ್ರೆ 5,083 ಕೋಟಿ ತುಂಬ್ತಾರ. ಮತ್ತು ವೀಕ್ಷಕರೇ ಅದು ಕಂಪ್ನಿ ಗಳಿಸ್ತೈತೆ ಅಷ್ಟ ನೋಡ್ಬೇಕು ನೆಟ್ ಪ್ರಾಫಿಟ್ನಾಗ. ನೋಡ್ಬೋದಾ ವೀಕ್ಷಕರ, ಕಂಪ್ನಿ ಎಷ್ಟು ಗಳಿಸೈತ್ರಿ? 5,083 ಕೋಟಿದ ಇಂಟ್ರೆಸ್ಟಿಗೆ ಕಂಪ್ನಿ ಗಳಿಸೈತೆ ಎಷ್ಟು ರೀ? 28,150 ಕೋಟಿ ಗಳಿಸೈತಿ. 28,149 ಕೋಟಿ ಗಳಿಸೈತಿ. ಅಂದ್ರೆ ವೀಕ್ಷಕರೇ ಕಂಪ್ನಿ ಏನು ಸಾಲಕ್ಕೆ ಇಂಟ್ರೆಸ್ಟ್ ತುಂಬತೈತಿ ಅದಕ್ಕಿಂತನೂ ಹೆಚ್ಚು ಪ್ರಾಫಿಟ್ ಮಾಡೈತಿ ಅಂತಂದ್ರೆ ಈ ಕಂಪ್ನಿ ಚಲೋನ ಅಂತ ನಾವು ಅನ್ಬೋದ. ಬಟ್ ಮೇನ್ ಏನಂತಂದ್ರೆ ಕಂಪ್ನಿದು ಇಂಟ್ರೆಸ್ಟ್ ಎಷ್ಟಾಗ್ತೈತೆ ಅಷ್ಟೇ ಕಡಿಮೆ ಹಾಕೋಂತ ಬಂತಂದ್ರೆ ಚಲೋ. ನೋಡ್ಬೋದಾ, 7,500 ಕೋಟಿ ಇತ್ತು ರೀ, ಈಗ 5,000 ಕೋಟಿ ಆಗೈತಿ ಇಂಟ್ರೆಸ್ಟ್ ಅಂತಂದ್ರೆ ಚಲೋನ ಅಂತ ನಾವು ಅನ್ಬೋದ. ಮತ್ತು ಡೆಪ್ರಿಸಿಯೇಷನ್ ಅಂತಂದ್ರೆ ವೀಕ್ಷಕರೇ ಕಂಪ್ನಿದ ಏನು ಫ್ಯಾಕ್ಟ್ರಿನಾಗ ಮಷಿನ್ಗಳು ಇರ್ತಾವಲ್ಲ ರೀ, ಅದ್ರದ್ದು ವೀಕ್ಷಕರೇ ಕಡಿಮೆ ಹಾಕೋಂತ ಬರ್ತೈತಿ ರೀ ರೊಕ್ಕ. ಈಗ ಎಕ್ಸಾಂಪಲ್ ನೀವು ಒಂದು ಕಾರ್ ತೊಗೊಂದಿರ ಅಂತ ತಿಳ್ಕೊರಿ 10 ಲಕ್ಷದ. ಮುಂದಿನ ವರ್ಷ ವೀಕ್ಷಕರೇ ಅದು 10 ಲಕ್ಷದ ಕಾರ್ 12 ಲಕ್ಷ ಹಂಗಿಲ್ಲ, ಕಡಿಮೆ ಆಗ್ತೈತಿ, ಅದು ಡೆಪ್ರಿಷಿಯೇಟ್ ಆಗ್ತೈತಿ. ನಾನು ಯಾವ ಕಂಪ್ನಿ ಕಡೆ ಡೆಪ್ರಿಷಿಯೇಟ್ ಅಸೆಟ್ ಇದಾವ ಅವ್ರದ್ದು ಹೆಂಗೆ ಡೆಪ್ರಿಷಿಯೇಟ್ ಆಗತೈತೆ ಅಂತ ಅದು ನಮ್ಗೆ ಡೆಪ್ರಿಸಿಯೇಟ್ ಅಸೆಟ್ನಾಗ ಕಾಣ್ತೈತಿ. ಇದು ವೀಕ್ಷಕರೇ ಎಷ್ಟು ಕಡಿಮೆ ಇರ್ತೈತಿ ಅಷ್ಟು ಚಲೋ ಅಂತ ನಾವು ಅಂತೀವಿ. ಮತ್ತು ವೀಕ್ಷಕರೇ profit before tax ನೋಡ್ಬೋದ, ಕಂಟಿನ್ಯೂ ಹೆಚ್ಚಾಕೊಂತಾನೆ ಇರ್ಬೇಕು. ಇದು ವೀಕ್ಷಕರೇ ಚಲೋನ ಅಂತೀವಿ. ಪ್ರಾಫಿಟ್ ಎಷ್ಟೈತೆ ಅಷ್ಟೇ ಕನ್ಸಿಸ್ಟೆನ್ಸಿವಾಗಿ ಹೆಚ್ಚಾಕೊಂತಾನೆ ಇರ್ಬೇಕು. ಅಂಥ ಕಂಪ್ನಿಗಳು ಇದ್ರೆ ನಾವು ಚಲೋ ಅಂತೀವಿ. ಮತ್ತು ಇದು ಟ್ಯಾಕ್ಸ್ ಏನು ಹೆಚ್ಚು ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಂಪ್ನಿಗಳು ಇದಾವೆ ಅಂತಂದ್ರೆ ಅದು ಟ್ಯಾಕ್ಸ್ ತುಂಬ್ತಾನೆ ಇರ್ತಾವೆ. ನಾನು ಇದು ಏನು ಹೆಚ್ಚು ತಲೆ ಕೆಡಿಸ್ಕೋಬೇಡ್ರಿ. ಲಾಸ್ಟಿಗೆ ನೆಟ್ ಪ್ರಾಫಿಟ್ ನೋಡ್ರಿ. ನೆಟ್ ಪ್ರಾಫಿಟನ್ನು ವೀಕ್ಷಕರೇ ಕಂಟಿನ್ಯೂ ಆಗಿ ಏರ್ಕೊಂತಾನೆ ಹೋಗ್ಬೇಕು, ಕನ್ಸಿಸ್ಟೆನ್ಸಿವ್ ಆಗಿರ್ಬೇಕು ಮತ್ತು ನೆಗೆಟಿವ್ನಾಗ ಇರಬಾರ್ದು. ಇಲ್ಲಿ ನೋಡ್ಬೋದು ನೆಗೆಟಿವ್ನಾಗಿತ್ತು ವೀಕ್ಷಕರೇ. ನೆಗೆಟಿವ್ನಾಗ ಇರೋ ಕಂಪ್ನಿಗಳು ಅಷ್ಟೇನು ಚಲೋ ಇಲ್ಲ ಅಂತ ನಾವು ಅಂತೀವಿ. ಬಟ್ ಫೈನಲಿ ಪ್ರಾಫಿಟ್ನಾಗ ಬಂತ್ರಿ. ಇದ್ರೆ ಒಮ್ಮೆ ವೀಕ್ಷಕರೇ ಚಲೋನ ಪ್ರಾಫಿಟ ಮಾಡಿಬಿಟ್ಟೆ ಟಾಟಾ ಮೋಟರ್ಸ್. ಅದ ಕಾರಣ ವೀಕ್ಷಕರೇ ಟಾಟಾ ಮೋಟರ್ಸ್ 70 ರೂಪಾಯಿಗೆ ಟ್ರೇಡ್ ಆಗೋ ಸ್ಟಾಕ್ 5 ವರ್ಷನಾಗ 1,000 ತನಕ ತಲುಪಿತ್ತ. ಯಾಕಂತಂದ್ರೆ ನೆಗೆಟಿವ್ ಇತ್ತ ಎಲ್ಲ ಪ್ರಾಫಿಟ. ಒಮ್ಮೆ ನೋಡ್ಬೋದ 30,000 ಕೋಟಿ ವೀಕ್ಷಕರೇ ಪ್ರಾಫಿಟ್ ಮಾಡಿಬಿಡ್ತ ಕಂಪ್ನಿ. ಇದೆಲ್ಲ ವೀಕ್ಷಕರೇ, ಇದೆಲ್ಲ ನಮ್ಗೆ ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನಾಗ ಕಾಣ್ತೈತಿ. ಆಮ್ಯಾಗ EPS ಕಾಣ್ತೈತಿ. EPS ಅಂತಂದ್ರೆ ಅರ್ನಿಂಗ್ ಪರ್ ಶೇರ. ಈಗ ಟೋಟಲ್ ಓವರ್ ಆಲ್ ಕಂಪ್ನಿ ನೋಡ್ಬೋದು ನೀವು 28,000 ಕೋಟಿದ ವೀಕ್ಷಕರೇ ಪ್ರಾಫಿಟ್ ಮಾಡಿತ್ತ ಮಾರ್ಚ್ 2025ರಾಗ. ಪ್ರತಿ ಶೇರ್ ಎಷ್ಟು ರೂಪಾಯಿ ಪ್ರಾಫಿಟ್ ಆತಂತ ನಮಗೆ EPS ಹೇಳ್ತೈತಿ. ಪ್ರತಿ ಶೇರ್ ಅಂತಂದ್ರೆ ಟಾಟಾ ಮೋಟರ್ಸ್ದ ಒಂದು ಏನ್ರಿ ಶೇರ್ ಇತ್ತಂತಂದ್ರೆ ನಿಮ್ಗೆ 75 ರೂಪಾಯಿದ ವೀಕ್ಷಕರೇ ಪ್ರಾಫಿಟ್ ಆಗ್ತಿತ್ತಂತ ನಮ್ಗೆ EPS ಹೇಳ್ತೈತಿ. ಮತ್ತು ಡಿವಿಡೆಂಟ್ ಪೇ ಔಟ್ ಅಂತಂದ್ರೆ ಏನಂತ ನಿಮಗೆ ಹಿಂದಿನ ವೀಡಿಯೋಗಳನ್ನ ತಿಳಿಸೇನೆ. ಡಿವಿಡೆಂಟ್ ಅಂದ್ರೆ ಏನಂತ ನೋಡ್ಬೋದು ವೀಕ್ಷಕರೇ, 8% ಡಿವಿಡೆಂಟನ್ನು ಈ ಕಂಪ್ನಿ ಕೊಡ್ತೈತಿ. ಇದೆಲ್ಲ ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನಾಗ ನಮಗೆ ಗುರ್ತಾಗ್ತೈತಿ.
ಇದಿಷ್ಟ ತಿಳ್ಕೊರಿ ಇವತ್ತಿನ ವಿಡಿಯೋನಾಗ. ನಾಳೆ ವಿಡಿಯೋನಾಗ ಯಾವ ಥರ ನಮಗೆ Profit and Loss Statement ಮೋಸ ಮಾಡ್ಬೋದ, ಯಾವ ಥರ ವೀಕ್ಷಕರ ಇನ್ವೆಸ್ಟರ್ಸ್ಗೆ ಸಿಗಿಸ್ಬೋದ. ಇಲ್ಲೆಲ್ಲ ನೋಡ್ರಿ ನಮಗೆ ಚಲೋನ ಅನ್ನಿಸ್ತೈತಿ, ಪ್ರಾಫಿಟನ್ನು ನೆಟ್ ಪ್ರಾಫಿಟ್ ಕಂಟಿನ್ಯೂ ಇರ್ಕೊಂತನ ಹೋಗತೈತಿ, ಬೆಸ್ಟ್ ಎಲ್ಲ ಅನಿಸ್ತೈತಿ. ಬಟ್ ವೀಕ್ಷಕರೇ, ಒಂದು ಕಡೆ ನಾವು ಸಿಕ್ಕೊಂಡ್ಬಿಡ್ತೇವಿ ಅನಾನ ಅದ್ರ ಬಗ್ಗೆನೂ ನಾವು ನಾಳೆ ವಿಡಿಯೋನಾಗ ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಪ್ರಾಫಿಟ್ ಆ್ಯಂಡ್ ಲಾಸ್ ಸ್ಟೇಟ್ಮೆಂಟ್ನ ಏನೇನು ಇರ್ತಾವ, ಕನ್ಸೋಲಿಡೇಟೆಡ್ ಫಿಗರ್ಸ್ ಅಂದ್ರೆ ಏನು, ಸ್ಟ್ಯಾಂಡ್ ಅಲೋನ್ ಅಂದ್ರೆ ಏನಂತನೂ ಗುರ್ತಾ ಇರ್ಬೋದಂತ ನನಗನ್ನಿಸ್ತೈತಿ. ಏನಿಲ್ಲ, ಇವತ್ತಿನ ವಿಡಿಯೋ ಭಾಳ ಈಸಿ ಇತ್ತ. ನಾಳೆ ವಿಡಿಯೋನಾಗ ಇನ್ನೂ ಡೀಟೇಲ್ದಾಗ ಇದ್ರ ಬಗ್ಗೆ ಕಲಿಯೋನು. ಇದೇ ಐತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ನಾನು stock market ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.